Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ಕೂದಲಿನ ಸ್ಟ್ರಾಂಗ್ ಆಗಿ ಬೆಳೆಯಲು ಕೇರಳ ಶೈಲಿಯ ಎಂಟು ಅದ್ಭುತ ಹೇರ್ ವಾಶ್ ರೂಟೀನ್ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೆಯದಾಗಿ, ಉದ್ದವಾದ ದಟ್ಟವಾದ ಹೊಳೆಯುವ ಕೂದಲು ಬೇಕೇ? ಕೇರಳದ ಪುರಾತನ ಆಯುರ್ವೇದ ಜ್ಞಾನವು ಕೂದಲು ಸ್ಟ್ರಾಂಗ್ ಆಗಿ ಬೆಳೆಯಲು ಕೆಲವು ರಹಸ್ಯಗಳನ್ನು ಹೊಂದಿದ್ದು, ಕೆಲವನ್ನು ಇಲ್ಲಿ ನೀಡಲಾಗಿದೆ. ಅದು ಯಾವುದಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಎಣ್ಣೆ ಮಸಾಜ್. ಕೂದಲು ತೊಳೆಯುವ ಮೂವತ್ತು ಅಥವಾ ಅರವತ್ತು ನಿಮಿಷಗಳ ಮೊದಲು ಬೆಳದಿ ತುದಿಯಿಂದ ನೆತ್ತಿಗೆ ನಿಧಾನವಾಗಿ ಮಸಾಜ್ ಮಾಡಿ. ಇದರಿಂದ ರಕ್ತ ಸಂಚಾರ ಸುಗಮವಾಗಿ ಕೂದಲು ದಟ್ಟವಾಗಿ ಬೆಳೆಯಲು ಕಾರಣವಾಗುತ್ತದೆ. ಆದ್ದರಿಂದ ನಮ್ಮ ತಲೆಯ ಅಳ್ಳತ್ತಿ ಮತ್ತು ತಲೆಯೆಲ್ಲ ಮಸಾಜ್ ಮಾಡುವುದು, ಎಣ್ಣೆಯಿಂದ ಮಸಾಜ್ ಮಾಡುವುದು ತುಂಬ ಒಳ್ಳೆಯದು. ಅದಲ್ಲದೆ ಸೀಗೆಕಾಯಿ ಅಥವಾ ಅಂಟುವಾಳ, ಸೀಗೆಕಾಯಿ ಮತ್ತು ಅಂಟುವಾಳ ಪುಡಿಯನ್ನು ನೀರು ಅಥವಾ ಅಕ್ಕಿ ನೀರಿನೊಂದಿಗೆ ಬೆರೆಸಿ ಪೇಸ್ಟ್ ಮಾಡಿ ಇದನ್ನು ಶಾಂಪೂವಿನೊಂದಿಗೆ ಬಳಸಿ. ಇದು ನೆತ್ತಿಯನ್ನು ನಿಧಾನವಾಗಿ ಸ್ವಚ್ಛ ಮಾಡುತ್ತದೆ. ಅಲೋವೆರಾ ಜೆಲ್. ತಾಜಾ ಅಲೋವೆರಾ ಜೆಲ್ಲನ್ನು ಸೀಗೆಕಾಯಿ ಪೇಸ್ಟ್ಗೆ ಬೆರೆಸಿ ಅಥವಾ ಕೂದಲಿಗೆ ಹಚ್ಚಿ ಹತ್ತು ನಿಮಿಷ ಬಿಡಿ. ಇದರಿಂದ ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ಬೇವಿನ ಎಲೆಗಳ ಪೇಸ್ಟ್. ಬೇವಿನ ಎಲೆಗಳನ್ನು ಎಣ್ಣೆ ನುಣ್ಣಗೆ ಪೇಸ್ಟ್ ಮಾಡಿ ಶಾಂಪೂ ಹಾಕುವ ಮೊದಲು ನೆತ್ತಿಗೆ ಹಚ್ಚಿ ಹದಿನೈದು ನಿಮಿಷ ಬಿಡಿ. ಇದರಿಂದ ತಲೆಹೊಟ್ಟು ನಿವಾರಣೆ ಆಗುತ್ತದೆ. ಗಂಜಿ ನೀರು. ಶಾಂಪೂ ಮಾಡಿದ ನಂತರ ಅಕ್ಕಿ ಬೇಯಿಸಿದ ನಂತರ ಉಳಿಯುವ ಗಂಜಿ ನೀರಿನಿಂದ ತೊಳೆಯಿರಿ. ಐದು ಅಥವಾ ಹತ್ತು ನಿಮಿಷ ಬಿಟ್ಟು ಶುದ್ಧವಾದ ನೀರಿನಿಂದ ತೊಳೆಯಿರಿ. ಇದರಿಂದ ಕೂದಲು ದಟ್ಟವಾಗಿ ಬೆಳೆಯಲು ತುಂಬ ಸಹಾಯಕವಾಗುತ್ತದೆ ಫ್ರೆಂಡ್ಸ್. ಅದಲ್ಲದೆ ಮೃದುವಾಗಿ ಒಣಗಿಸುವುದು. ಕೂದಲನ್ನು ರಫ್ ಆಗಿ ಒರೆಸುವ ಬದಲು ಮೃದುವಾಗಿ ಟವಲ್ ಬಳಸಿ ಹೆಚ್ಚುವರಿ ನೀರನ್ನು ಹೀರಿಕೊಳ್ಳಲು ಬಿಡಿ. ಕೂದಲು ಆರೋಗ್ಯಕರ ಬೆಳವಣಿಗೆಗೆ ಈ ವಿಧಾನ ತುಂಬ ಅವಶ್ಯಕವಾಗುತ್ತದೆ ಫ್ರೆಂಡ್ಸ್. ಕಂಡೀಷನಿಂಗ್. ಮೊಟ್ಟೆಯ ಬಿಳಿ ಭಾಗ, ಮೊಸರು ಅಥವಾ ಜೇನುತುಪ್ಪ ಮಿಶ್ರಣವನ್ನು ಕೂದಲಿಗೆ ಹಚ್ಚಿ ಹದಿನೈದು ನಿಮಿಷ ಬಿಟ್ಟು ತೊಳೆಯಿರಿ. ಇದು ಕೂದಲಿಗೆ ಉತ್ತಮ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಟ್ರಿಮ್ ಮಾಡುವುದು. ಪ್ರತಿ ಎರಡು ಅಥವಾ ಮೂರು ತಿಂಗಳಿಗೊಮ್ಮೆ ಕೂದಲಿಗೆ ಕೂದಲಿನ ತುದಿಗಳನ್ನು ಕತ್ತರಿಸಿ ನಿಯಮಿತವಾಗಿ ಟ್ರಿಮ್ ಮಾಡುವುದು ಕೂದಲ ಆರೋಗ್ಯಕರ ಬೆಳವಣಿಗೆಗೆ ದಾರಿ ಮಾಡಿ ಕೊಡುತ್ತದೆ ಫ್ರೆಂಡ್ಸ್. ಈ ರೀತಿಯಾಗಿ ಕೆಲವೊಂದು ಕೂದಲಿನ ಬೆಳವಣಿಗೆಗೆ ಕೆಲವೊಂದು ಟಿಪ್ಸ್ಗಳನ್ನು ಯೂಸ್ ಮಾಡುವುದರಿಂದ ನಮ್ಮ ಕೂದಲು ದಟ್ಟವಾಗಿ ಬೆಳೆಯಲು ಸಹಾಯಕವಾಗುತ್ತದೆ ಫ್ರೆಂಡ್ಸ್.